ಯಾರೇ ಆಗ್ಲಿ, ಸಿದ್ದರಾಮಯ್ಯ ಆಗ್ಲಿ, ಎಲ್ಲಾರು ಆಗ್ಲಿ, ನೀವ್ ಯಡಿಯೂರಪ್ಪ ಬರ್ತಾನೋ ಹತ್ತು ಟಾರ್ ಹಾಕಿ ಎರಡ್ ಲಕ್ಷ ರೂಪಾಯಿ ಮೂರ್ ರೂಪಾಯಿ ಮಂಜೂರು ಅಂತ ಹೇಳ್ತಾನ. ಈ ಮೋದಿ ಬರ್ತಾನೋ ನಿಮ್ಮ ಒಂಬತ್ತು ಲಕ್ಷ ಹತ್ತು ಲಕ್ಷ ತಕ್ಕ ಸೂಟ್ ಅಂತ ಹೇಳ್ತಾನ. ಇವ ವಿಜೇಂದ್ರ ಅಲ್ಲಿ ಯಾವ ಪಥಸಂಚಲನೆ ಮಾಡತ್ತ ಆರ್ ಎಸ್ ಎಸ್ ನವ್ರು ಇದನ್ನ ಮಾಡತ್, ಅವ್ರ ಟೀಕಾ ಇವ್ರು ಮಾಡುದು, ಇವ್ರ ಟೀಕಾ ಅವ್ರು ಮಾಡುದು, ಇದೇ ಹೇಳ್ತೀರಿ. ನಮ್ ರಾಜ್ಯ ಸಂಘದ ರೈತರನ್ನ ಯಾರು ಗೋಳ ಕೇಳ್ರಿ ಮಕ್ಕಳೇ ನೀವು ಯಾವ ಒಬ್ರ ಕೇಳ ಇದ್ರ ಇದ್ರ ಎಲ್ಲ ಹಳ್ತೀರಿ ನೀವು ವಿಧಾನಸಭಾದಾಗ. ಅವ್ನ್ ಟೀಕಾ ಇವ್ ಮಾಡುದು, ಇವ್ನ್ ಟೀಕಾ ಅವ್ ಮಾಡುದು. ಏನೇ ಆರ್ ಅಶೋಕ್ ಅತ್ತ ವಿಧಾನಸಭಾ ಪರಿಷತ್ ಸದಸ್ಯ ಅತ್ತ ಅವ ಆರ್ ಅಶೋಕ್ ಅವನು ಕೂಡ ಇವ್ ಗುದ್ದಾಡುದು, ಇವ್ನ್ ಕೂಡ ಅವ್ರು ಗುದ್ದಾಡುದು. ಇವ್ರು ಇವ್ರು ಎಲ್ಲ ರೈತರ ಪರವಾಗಿ ಅಂದಿರಿ, ಮತ್ ನೀವ್ರ ಕುಡಿತ ಸಂಬಂಧ ಮಾಡತ್ತಾರು ಮಾರಾಯ, ನೀವೆಲ್ಲ ತಿಳ್ಕೊರಿ ಇಲ್ಲಿ. ಇವ್ರು ತಾವನ್ ಕೆಡಿ ತಾವು ಬರೋದು ಬಿಜೆಪಿ ಕೆಡಿ, ಕಾಂಗ್ರೆಸ್ ಅವ್ರು ಬರೋದು ಕಾಂಗ್ರೆಸ್ ಕೆಡಿ, ಬಿಜೆಪಿ ಅವ್ರು ಬರೋದು. ಇದನ್ನೆಲ್ಲ ಹಟ್ ಕೆಳ ಕೆಡಿ ಕೆಡಿ ಒಗಿರಿ. ಅವಾಗ ರೈತ ಸಂಘದ ಒಬ್ಬ ಅವರೇ ಪುಟ್ಟನ ಏನ್ಗತಿ ಆರಿಸುವಾದ್ರಂದ್ರ ನಿಮ್ ಭವಿಷ್ಯ ಉದ್ಧಾರ ಆಕತಿ, ನಿಮ್ ಹಸಿರು ಟಾಲ್ ಹಾಕಿ ಸ್ವಾರ್ಥಕ ಆಕತಿ. ಇಲ್ಲ ನಿಮ್ ಮುಂದಿನ ಸಲ ಹಸಿರು ಟಾಲ್ ತೆಗಿಸ್ ತೀರಿ ಉಡ್ಬೇಕಾಕತಿ. ಬರ್ತಾರ. ಅದಕ್ಕೆ ನೀವ್ ಎಲ್ಲಾರು ಯಾತ್ರ ಮಾಡ್ರಪ್ಪ. ಇನ್ನೊಂದ್ಸಲ ಬಂದಾಗ ದಾರು ರೊಕ್ಕ ಮೆಚ್ಚಬೇಡ್ರ ನಾವು ನಾಡಿ. ಇನ್ನು ಮುಂದರೆ ಸುಧಾರಣೆ ಆಗ್ರಪ್ಪ ಅಂತ ಹೇಳ್ತಾನು. ಕೈ ಮುಗಿದ ಜೈ ಹಿಂದ್, ಜೈ ಕರ್ನಾಟಕ. ನಾನು ಭಾಷಣ ಮುಗಿಸ್ತಂತ.
<laughs>